ಕೊಗ್ರೆ ಬೊಮ್ಮಯ್ಯ ದೇವರು ಈ ಊರಿನ ಇಲ್ಲಿಯ ಗ್ರಾಮ ದೇವರು ತುಂಬ ಜನರ ನೋಡ್ಕೋತಾ ಇದ್ದಾರೆ. ಅದು ಮೊದಲೇ ಪುರಾತನ ಒಂದು ದ್ರಾವಿಡ ಶೈಲಿಯಲ್ಲಿ ಮನೆಗಳು, ದೇವಸ್ಥಾನಗಳಿತ್ತು. ಈಗ ನಮ್ಮ ಯುವಕರೆಲ್ಲ ಸೇರಿ, ಈ ಕಮಿಟಿಯವರು ಮತ್ತು ಭಕ್ತಾದಿಗಳು ಸೇರಿ ಅತ್ಯಂತ ಸುಂದರವಾದ ಒಂದು ಶಿಲಾಮಯವಾದ ಒಂದು ದೇವಸ್ಥಾನವನ್ನು ಮಾಡ್ತಾ ಇದ್ದಾರೆ. ಈ ಭಾಗದಲ್ಲಿ ಅಂಕೋಲದಲ್ಲಿ ಈ ಒಂದು ವ್ಯವಸ್ಥೆ ಪ್ರಥಮ ಬಾರಿಗೆ. ಇದು ಬಹಳ ಒಂದು ಆಶ್ಚರ್ಯಕರವಾದದ್ದು ಒಂದು ವಿಷಯ. ನಮ್ಮ ಜನರಿಗೆಲ್ಲ ತುಂಬ ಒಂದು ತುಂಬ ಇಂಥ ಬೆಟ್ಟದ ದೇವರು, ಬಹಳ ಶಕ್ತಿಯುತವಾದ ದೇವರನ್ನು ಶಿಲಾಮಯವಾಗಿ ಮಾಡಿ ಜನರನ್ನು ತುಂಬ ಆಕರ್ಷಣೆ ಕೂಡ ಇದೆ. ಮತ್ತು ಒಂದು ಒಳ್ಳೆಯ ದೇವರಿಗೂ ಶಕ್ತಿ ಇದೆ. ಅಂಥ ದೇವರನ್ನು ನಾವು ಪೂಜೆ ಮಾಡಿ ಜನರ ಒಂದು ಕಷ್ಟ ಪರಿಹಾರ ಮಾಡಿಕೊಳ್ಳುವಲ್ಲಿ ನಾವು ಪಾತ್ರರಾಗಬೇಕು. ಮತ್ತು ನಮ್ಮ ಈ ಗ್ರಾಮದ ಎಲ್ಲ ಯುವಕರು ಆ ಒಂದು ಸೇವೆಯಲ್ಲಿ ತೊಡ್ಕೊಂಡು ತುಂಬ ಅಚ್ಚುಕಟ್ಟಾಗಿ ಎಲ್ಲ ಕೆಲಸಗಳನ್ನು ಕೂಡ ಯಾವತ್ತೂ ಕೊರತೆ ಇಲ್ಲ, ಆ ಥರ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಅಷ್ಟೊಂದು ಹಣವನ್ನು ಯಾವ ರೀತಿ ಸಂಗ್ರಹ ಮಾಡಿದ್ದಾರೆ, ದೇವರ ಆಶೀರ್ವಾದ ಮತ್ತು ಅವರ ಒಂದು ಶಕ್ತಿ ಮೀರಿ ಪ್ರಯತ್ನ ಮಾಡಿದ್ದಾರೆ. ಅದೆಲ್ಲ ನೋಡಿದರೆ ದೇವರ ಆಶೀರ್ವಾದ ಅವ್ರ ಮೇಲೆ ತುಂಬಾ ಇದೆ. ಅವ್ರಿಗೆ ಮತ್ತು ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ಶ್ರೀ ಹನುಮಂತ ಬಿ ಗೌಡ, ಹೊನ್ನೆಬೈಲ ಗ್ರಾಮದ ಟೆಂಪಲ್ ಟ್ರಸ್ಟಿ ಹಾಗೂ ಹಾಲಕ್ಕಿ ಸಂಘದ ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ನಾಟಿ ವೈದ್ಯರು, ಬೆಳ್ಳಂಬಾರ, ಅಂಕೋಲಾ, ಉತ್ತರ ಕನ್ನಡ.